Hi, welcome back to Meena YouTube channel. So ನಾನು ರೆಡಿಯಾಗಿದ್ದೀನಿ ಇವತ್ತು ಕ್ಲಾಸ್ಗೆ ಹೋಗೋಕ್ಕೆ. ಬಾಕ್ಸ್ ಎಲ್ಲ ಹಾಕೋತಾ ಇದ್ದೀನಿ. ಹುಡುಗರನ್ನೆಲ್ಲ ಕಳ್ಸಾಯಿತು, ಹಸ್ಬೆಂಡ್ನು ಕಳ್ಸಾಯಿತು. ವೆಜಿಟೇಬಲ್ ಪಲಾವ್ ಮಾಡಿದ್ದೆ, ಬಾಕ್ಸ್ಗೂ ಅದೇ ತೊಗೊಂಡಿದ್ದೀನಿ ಮಧ್ಯಾಹ್ನ. ಅದ್ರ ಜೊತೆಗೆ ಸ್ವಲ್ಪ ಕೋಡ್ಬೇಳೆ ಮತ್ತು ಮೊಸರು. ನಾನು ಮೊಸರು ಬಜ್ಜಿ ತಿನ್ನಲ್ಲ, ಅದಕ್ಕೆ ಬರೀ ಪ್ಲೈನ್ ಮೊಸರು ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದು ಅಲ್ಲದೆ ಇವತ್ತೊಂದು ಸ್ವಲ್ಪ ಸಪ್ಪೆ ಬೇರೆ ಮಾಡಿಬಿಟ್ಟಿದ್ದೀನಿ, ಓಕೆನಾ. ಇನ್ನು ಅದಕ್ಕೆ ಮೊಸರಿಗೆ ಹಾಕೋ ಮೊಸರಿಗೆ ಒಂಚೂರು ರುಚಿ ಹಾಕಿ ತೊಗೊಂಡೋಗ್ತಿದ್ದೀನಿ, ಎರಡು ಈಕ್ವಲ್ ಆಗಲಿ ಅಂತ ಹೇಳಿ ತೊಗಿ ತೊಗೊಂಡೋಗ್ತಿದ್ದೀನಿ. ಹುಡುಗರಿಗೆಲ್ಲ ಮೊಸರು ಬಜ್ಜಿ ಮಾಡಿಕೊಟ್ಟೆ, ತಿರ್ಗಾ ಮೊಸರು ತರಿಸಿ ಇದು ಬುಕ್ ತೊಗೊಂಡು ಬನ್ನಿ ಅಂತ ಹೇಳಿದ್ದಾರೆ ಇವತ್ತು. ನಿನ್ನೆ ಬ್ಯಾಗೇ ತೊಗೊಂಡೋಗಿರ್ಲಿಲ್ವಲ್ಲ ನಾನು, ಸೊ ಮೇ ಬಿ ಇವತ್ತು ಥಿಯರಿ ಕ್ಲಾಸ್ ನಡಿಬಹುದು ಅನಿಸುತ್ತೆ, ಅದಕ್ಕೆ ಬುಕ್ ತೊಗೊಂಡು ಬನ್ನಿ ಅಂತ ಹೇಳಿದ್ದಾರೆ. ಬ್ಯಾಗ್ ತೊಗೊಂಡು ಹೋಗಿರಲಿಲ್ಲ ಅಂತ ಹೇಳಿ ವ್ಯಾಲೆಟ್ಗೆ ಹಾಕೊಂಡು ಹೋಗಿದ್ದೆ, ಆಧಾರ್ ಕಾರ್ಡೆಲ್ಲ ಅದನ್ನು ತೊಗೋತಾ ಇದ್ದೀನಿ ಇವಾಗ. ಬೇಕಲ್ವಾ, ಫ್ರೀ ಬಸ್ ಅಂತ ಮಾಡಿದ್ಮೇಲೆ ಇದಿಲ್ಲದೆ ಯಾರೂ ಓಡಾಡೋದೇ ಇಲ್ಲ. ಅದಕ್ಕೂ ಮುಂಚೆ ತಲೆನೇ ಕೆಡ್ಸ್ಕೊತಿರ್ಲಿಲ್ಲ ಆಧಾರ್ ಕಾರ್ಡ್ದು. ಯಾವಾಗಲಾರು ನೆಸೆಸರಿ ಇತ್ತು ಅಂದರೆ ಎಲ್ಲರೂ ಫೈಲಿಂದ ವಾಪಸ್ ತೆಗಿತಾ ಇದ್ವಿ, ಇಲ್ಲಾಂದರೆ ಅದು ಫೈಲ್ ಒಳಗಡೆನೇ ಇರ್ತಿತ್ತು ಅಷ್ಟೇ. ಇವಾಗಾದರೆ ಅದಿಲ್ಲದೆ ಮನೆಯಿಂದ ಆಚೆನೇ ಬರೋಂಗಿಲ್ಲ, ಬಸ್ಲಿ ಹೋಗಬೇಕು ಅಂದರೆ ಆ ಥರ ಆಗ್ಬಿಟ್ಟಿದೆ ಇವಾಗ. ಓಕೆನಾ, ನೀವೇನಂತೀರಾ ಹೆಣ್ಮಕ್ಳು? ಅದೇ ಗಂಡು ಮಕ್ಳಿಗೆ ಬೈತಾರೆ, ಗಂಡು ಮಕ್ಳು ಅದಕ್ಕೆ ಬೈದೋದು ಹೆಣ್ಮಕ್ಳಿಗೆ, ಹಾಂ ಫ್ರೀ ಬಸ್ ಅಂತ ಓಡಾಡ್ತೀರಾ ಅಂತ. ಫಸ್ಟ್ ನಾವು ಓಡಾಡ್ತಿದ್ದಿದ್ದೆಲ್ಲ ಅವ್ರಿಗೆ ಕಾಣಿಸ್ತಿರ್ಲಿಲ್ಲ, ಇವಾಗ ಮಾತ್ರ ನಾವು ಓಡಾಡ್ತಿದ್ದೀವಿ ಅನ್ನೋ ಥರ ಆಡ್ತಾರೆ. ಸೊ ನೋಡಿ, ರೆಡಿಯಾಗಿದ್ದೀನಿ. ಇದು ಟಾಪು ಅಂಬ್ರಲ್ಲ, ಅದು ಫುಲ್ಲು ಲಾಂಗ್ ಟಾಪ್ ರೀತಿ. ದ್ರಾಕ್ಷಿ ತೊಗೊಂಡಿದ್ದೀನಿ ಒಂದೆರಡು ತಿನ್ನೋಕ್ಕೆ, ತಿನ್ಕೊಂಡು ಈಗ ಹೋಗ್ತಾ ಇರೋದೆ. ಬಸ್ ಇಳಿದು ಹೋಗ್ತಾ ಇದ್ದೀವಿ ಇವಾಗ. ನಮಗೆ ಇವರೊಬ್ಬರು ಸಿಕ್ಕಿದ್ರು, ಅಂದರೆ ಅವರು ನಮ್ಮ ಕ್ಲಾಸು, ನಮ್ಮ ಬ್ಯಾಚ್ ಅಟೆಂಡ್ ಮಾಡ್ತಾ ಇರೋದು. ಇವರು ಅದೇ ಬಸ್ಸಲ್ಲಿ ಬಂದರು, ಒಟ್ಟಿಗೆ ಹೋಗ್ತಾ ಇದ್ದೀವಿ ಈಗ. ನೋಡಿ ಅಲ್ಲಿ ಇನ್ನೂ ಹೋಗಿಲ್ಲ, ಮೇಲೆ ಇಲ್ಲೇ ಕಾಯ್ತಾ ಇದ್ದಾರೆ. ಯಾಕೆ ಹೋಗಿಲ್ಲ? ಹಾಂ, ಓಪನ್ ಆಗಿಲ್ವಾ ಇನ್ನ? ಮತ್ತೆ
ಏನಾಗಿದೆ? ಎಣ್ಣೆ ಹಾಕೊಂಡ್ ಬಂದಿಲ್ಲ, ತಲೆ ಸ್ನಾನ.
ನಿನ್ನೆ ಬೇಕಾದಾಗ ಮಾಡಿಲ್ಲ, ಇವತ್ತು ಮಾಡ್ಕೊಬಂದವರಂತೆ.
ಅವ್ರು ಹೇಳಿದ್ರೆ ಎಣ್ಣೆ ಹಾಕೊಂಡ್ ಬರ್ಬೇಡಿ ಅಂತ ಹೇಳಿ.
ಹೋಗುವ ಆಮೇಲೆ, ಟೈಮ್ ಆಗಿದೆ, ಹನ್ನೊಂದು ಇಪ್ಪತ್ತೈದು ಆಗಿದೆ ಇನ್ನೇನು. ಹೋಗೋಣ ಬನ್ನಿ. ಯಾಕೆ ಬೇಜಾರಲ್ಲಿ ಕೂತಿದ್ದೀರಾ, ಏನಾಯ್ತು?
ಅಲ್ಲಿಗೆ ಹೋಗಿ ಪರ್ಚೇಸ್ ಮಾಡ್ರಿ ನೀವು ಬ್ಯೂಟಿ.
ಇನ್ನೂ ಹೆಲ್ತ್ ಸರಿ ಹೋಗಿಲ್ವಾ ನಿಮಗೆ?
ಇವ್ರ ಫೇಸಿಗೆ ಡಲ್ ನನ್ನ ಫೇಸಿಗೆ ಡಲ್.
ನನ್ನ ಫೇಸ್ ಡಲ್ಲಿದೆಯಂತೆ. ಇವ್ರಿಗಂತೂ ಜ್ವರ, ನೆಗಡಿ, ತಲೆನೋವು, ಏನೇನೋ ಎಕ್ಸೆಟ್ರಾ ಎಕ್ಸೆಟ್ರಾ. ನನಗೇನಿಲ್ಲ, ಬಟ್ ಯಾಕೋ ಗೊತ್ತಿಲ್ಲ, ನಿದ್ದೆ ಆಗಿಲ್ಲ ಅನಿಸುತ್ತೆ ಅಷ್ಟೆ.
ಏನೋ ವಿಡಿಯೋ ಮಾಡಿಲ್ಲ ಗೈಸ್ ಇವತ್ತು ನಾನು.
ಹ್ಞೂ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಲ್ಲ ಇವತ್ತು, ಅವರು ಮಾಡಿಕೊಂಡೇ ಇಲ್ವಂತೆ. ನನಗೆ ಯಾಕೋ ಪಿಂಪಲ್ ಆಗ್ತಿದೆ ಫೇಸ್ ಫುಲ್ಲು, ಏನಂತ ಗೊತ್ತಾಗ್ತಾ ಇಲ್ಲ. ಏನು ಮಾಡ್ಬೋದು ಇದಕ್ಕೆ? ಇನ್ನೂ ಕ್ಲಾಸ್ ಸ್ಟಾರ್ಟ್ ಆಗಿಲ್ಲ. ಹಾಯ್ ಮಾಡಿ ನೀವು.
ನೀನಷ್ಟೇ ಮಾಡೋದು, ನಮಗೆ ತೋರಿಸ್ತಿರ್ತಾರೆ.
ಅದೇ ಅಪ್ಪ, ಅವ್ರು ಏನು ಹೇಳಿದ್ರು ಜೋರಾಗಿ ಹೇಳಿ. ಗುಡ್ ಮಾರ್ನಿಂಗ್ ಅಂತೆ.
Primer, sorry sorry eye makeup, moisturiser, primer, corrector, concealer, foundation. Sorry, highlight ಆದಮೇಲೆ foundation, next powder or baking, blush, highlighter. Powder or baking ಆದಮೇಲೆ ಕೌಂಟರ್ ಬರುತ್ತೆ.
ಬ್ಲಷ್ಷು, ಹೈಲೈಟರ್ ಬರುತ್ತೆ ಬ್ಲಷ್ ಆದಮೇಲೆ.
ಬ್ಲಷ್ ಆದಮೇಲೆ ಕೌಂಟರ್ ಬರುತ್ತೆ.
ಎಲ್ಲ ತಪ್ಪು ತಪ್ಪು ಹೇಳ್ಬಿಟ್ಟು ನನಗೆ ಬೈತಾರೆ, ನೀವೇ ಸರಿ ಇಲ್ಲ ಅಂತ. ಇವರೇ ತಪ್ಪು ತಪ್ಪು ಹೇಳ್ತವ್ರೆ, ಅಷ್ಟೊತ್ತಿಂದ ನನ್ನೇ ಬೈತಾರೆ.
ಹೌದು, ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಲ್ಲ, ಆಮೇಲೆ ಅದೇ ನಾಲ್ಕು ಕನ್ಫ್ಯೂಷನ್ ಆಗುತ್ತೆ.
ಇವರೇ ನೋಡಿ ಇವತ್ತಿನ ನಮ್ಮ ಮಾಡೆಲ್, ಓಕೆನಾ? ಮ್ಯಾಮ್ ಕರೆಸಿದ್ರು because ನನಗೆ ಮೇಕಪ್ ಡೆಮೋ ಇತ್ತಲ್ಲ, ಸೊ ಅದರಿಂದ ಕ್ಲಾಸಸ್ಗೆ ಮಾಡೆಲ್ ಬರಲೇಬೇಕು ಅಂತ ಹೇಳಿ ಮ್ಯಾಮ್ ಕರೆಸಿದ್ರು. ನಾನು ಅವ್ರ ಫೇಸ್ ಹೈಡ್ ಮಾಡಿದ್ದೀನಿ because some reasons, ಓಕೆನಾ? ಹೈಡ್ ಮಾಡಿದ್ದೀನಿ. ಡೆಮೋ ಕ್ಲಾಸಲ್ಲಿ ನಮಗೆ ಹೇಗೆ ಹೇಗೆ ಬ್ರಷ್ ಹ್ಯಾಂಡಲ್ ಮಾಡೋದು, ಬ್ಲೈಂಡ್ ಮಾಡೋದು ಹೇಗೆ, ಐಬ್ರೋ ಫಿಲ್ಲಿಂಗ್ ಹೇಗೆ ಮಾಡೋದು, ಪ್ರತಿಯೊಂದನ್ನು pin to pin ma'am full slowly ನಮಗೆ ಅರ್ಥ ಆಗೋ ಥರ ಎರಡೆರಡು ಸತಿ ಮೂರು ಮೂರು ಸತಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ಕೊಟ್ರು. ಎಲ್ಲಿ ಹೈಲೈಟ್ ಮಾಡಬೇಕು, ಎಲ್ಲಿ ಕನ್ಸಿಲರ್ ಅಪ್ಲೈ ಮಾಡಬೇಕು, ಎಲ್ಲಿ ಕರೆಕ್ಟರ್ ಅಪ್ಲೈ ಮಾಡಬೇಕು, ಪ್ರತಿಯೊಂದೂ ನಮಗೆ ಹೇಳ್ಕೊಟ್ರು. ಡ್ರಾ ಮಾಡೆಲ್ಲ ಹೇಳ್ಕೊಟ್ರು. ಓ ಅಪ್ಪ, ನಿಜವಾಗ್ಲೂ ಇಷ್ಟೊಂದೆಲ್ಲ ಮೇಕಪ್ ಅವ್ರು ಮಾಡ್ತಾ ಇರೋದು ಅವರು, ಬಟ್ ಸುಸ್ತಾಗ್ತಿದ್ದಿದ್ದು ನನಗೆ ಆ್ಯಕ್ಚುಲಿ, ಓಕೆನಾ? ಇಷ್ಟೊಂದೆಲ್ಲ ಇರುತ್ತೆ ಮೇಕಪ್ಲಿ ಅಂತ ನನಗೆ ಗೊತ್ತಿರಲಿಲ್ಲ. ಆ್ಯಂಡ್ ನಾವು ಸಹ ಪ್ರಾಕ್ಟೀಸ್ ಮಾಡಬೇಕು ನಾಳೆ. ಇವತ್ತು ಡೆಮೋ ತೋರಿಸಿದ್ದಾರೆ, ನಮ್ಮದು ನಾಳೆ ಪ್ರಾಕ್ಟೀಸಿಂಗ್ ಕ್ಲಾಸಸ್ ಇರುತ್ತೆ. ಪಾರ್ಟ್ನರ್ ಮೇಲೆ ನಾವೇ ಪ್ರಾಕ್ಟೀಸ್ ಮಾಡಬೇಕು, ಓಕೆನಾ? ಇವತ್ತೆಲ್ಲ ಫುಲ್ ಡೆಮೋ ಕ್ಲಾಸಸ್ಸು. ಏ ಬರೀ ಫೇಸ್ ಏನೇ ಎಷ್ಟು ಟೈಮ್ it ತೊಗೊಳ್ತಾರೆ ಅಂತಂದರೆ, ಒಂದು ನಾವಾದರೆ ಒಂದು ಟೂ ಅವರ್ಸಾದ್ರು ತೊಗೋತೀವೇನೋ, ಬಟ್ ಅವ್ರ ಮ್ಯಾಮ್ ನಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಮಾಡ್ತಾ ಒನ್ ಅವರಲ್ಲೇ ಫಿನಿಷ್ ಮಾಡಿಬಿಟ್ರು. Because ಅವ್ರಿಗೆ ಪ್ರಾಕ್ಟೀಸ್ ಇರುತ್ತಲ್ವ, ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಅವರು ಮಾಡೋದಕ್ಕೂ ನಾವು ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನಾವು ಫ್ರೆಷರ್, ನಮ್ಗೆ ಏನಂತಲೇ ಗೊತ್ತಿರಲ್ಲ. ಅದರಲ್ಲೂ ಎಕ್ಸ್ಪೆಷಲಿ ಫಾರ್ ಮೀ, ನನಗೆ ಹೇಳ್ಕೊಬೇಕಂದ್ರೆ ಒಂದು ಐಟಮ್ ನೇಮು ಸಹ ನನಗೆ ಕರೆಕ್ಟಾಗಿ ಹೇಳೋಕ್ಕೆ ಬರಲ್ಲ ಇವತ್ತುವರೆಗೂ. To be to be frank, ಓಕೆನಾ? ನನಗೆ ಹೇಳೋಕ್ಕೆ ಬರಲ್ಲ, ಇವಾಗ ಕಲಿತಾ ಇರೋದು. Because ಅದಕ್ಕೂ ನಮಗೂ ತುಂಬ ತುಂಬಾ ದೂರ, ಅದರಿಂದ ನಮಗೆ ತುಂಬ ಕಷ್ಟ. ಬಟ್ ಒಂದು ಟೂ ತ್ರೀ ಫೇಸ್ ಮೇಲೆ ನಾವು ಮಾಡೋ ತನಕ, ಅದಾದಮೇಲೆ ಆಟೋಮೆಟಿಕ್ಕಾಗಿ ಬರುತ್ತೆ ಅಂತ ಹೇಳಿ ಮ್ಯಾಮ್ ಹೇಳಿದ್ದಾರೆ. ಸೊ ಅದರಿಂದ ನಾಳೆ ಮಾಡಿದ್ಮೇಲೆ ನಮಗೂ ಕಾನ್ಫಿಡೆಂಟ್ ಬರುತ್ತೆ. ಇವಾಗ ಸ್ಯಾರಿ ವೇರಿಂಗ್ ಕ್ಲಾಸಸ್ ಆಗಲಿ, ಹೇರ್ ಸ್ಟೈಲ್ ಕ್ಲಾಸಸ್ ಆಗಲಿ, ಯಾವಾಗ ಯಾವಾಗ ನಾವು ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಆಯಿತು, ಸೊ ಇದು ಹಾಗೇನೆ ಅಂತ ಅಂದ್ಕೊಂಡಿದ್ದೀನಿ. ಕ್ಲಾಸೆಲ್ಲ ಮುಗಿದ್ಮೇಲೆ ಗೊತ್ತೇ ಇರುತ್ತಲ್ವ, ಫೋಟೋಶೂಟು, ವೀಡಿಯೋ ಶೂಟು ಎಲ್ಲ ಮಾಡ್ಕೊಳ್ಳೋದು. ಸೊ ಅದೇ ಥರ ನಮಗೂ ಒಬ್ಬೊಬ್ರಿಗೇ ಚಾನ್ಸ್ ಕೊಟ್ಟಿದ್ದರು ಮ್ಯಾಮು. ಸೊ ನಾನು ಈ ಥರ ವೀಡಿಯೋ ಮಾಡ್ಕೊಂಡು ಬಂದೆ. ಆ್ಯಂಡ್ ಅದನ್ನು ಹೇಳ್ಕೊಟ್ರು ಮ್ಯಾಮು, ವೀಡಿಯೋಸ್ ಹೆಂಗೆ ತೊಗೋಬೇಕು, ಫೋಟೋಸ್ ಹೆಂಗೆ ತೊಗೋಬೇಕು ಅಂತಲೂ ಸಹ ಹೇಳ್ಕೊಟ್ರು. ನಾನು ಈ ಥರ ತೊಗೊಂಡು ಬಂದೆ ವೀಡಿಯೋ. ಹೇಗಿದೆ? ಕ್ಲಾಸ್ ಮುಗೀತು, ಇವಾಗ ಹೋಗ್ತಾ ಇದ್ದೀವಿ. ಪಾರ್ಟ್ನರ್ ಬಂದರು, ಆಟೋದಲ್ಲಿ ಹೋಗ್ತಾರಂತೆ. ನೀವೆಲ್ರಿ ಹೋಗ್ತೀರಾ?
ನಾನು ನಡ್ಕೊಂಡು ಹೋಗ್ತೀನಿ ಕಣ್ರಿ, ನಮ್ಮ ಮನೆ ಇಲ್ಲೇ ಹತ್ರ.
ಹತ್ರನಾ?
ಹೌದು ಗಾಯ್ಸ್, ಬನ್ನಿ ಅಲ್ಲ ಎಲ್ಲ ಒಂದ್ಸರಿ ನಮ್ಮ ಮನೆಗೆ.
ನಿಮ್ಮನೆಗ ಯಾರು? ನಾವು ಬರ್ಬೇಕಾ, ಗಾಯ್ಸ್ ಬರ್ಬೇಕಾ?
ನೀವು ಮೀನಾ ಅವರೇ, ನೀವು ಬನ್ನಿ ನಮ್ಮ ಮನೆಗೆ.
ನಾವಾ? ಓಕೆ ಆಯಿತು, ಬರೋಣ. ಬಾಯ್ ಬಾಯ್ ಕವಿ, ಬಾಯ್ ಬಾಯ್. ನನಗೆ ಬೇಕಾಗಿದ್ದಿದ್ದು ಇದೊಂದೇ, ಓಕೆನಾ? ವೆಟ್ ವೈಪ್ಸು. ಇದೆಷ್ಟು ಗೊತ್ತಾ? ಎಪ್ಪತ್ತು ರೂಪಾಯಿ, ಬರೀ ಎಪ್ಪತ್ತು ರೂಪಾಯಿ ಇದು. ಇವ್ರೇನು ತೊಗೊಂಡವ್ರೆ, ಅವ್ರಿಗೊಂದು ವೆಟ್ ವೈಪ್ಸ್ ತೊಗೊಂಡವ್ರೆ. ಯಾಕೆ ಎತ್ಕೊಂಡು ಹೊಟ್ಟೋದೆ ಎಲ್ಲನೂ? ಹಾಂ, ಕೊಡಿಲಿ ನೋಡಿ, ಎತ್ಕೊಂಡು ಇನ್ನೂರ ಎಪ್ಪತ್ತು ರೂಪಾಯಿದು. ನೀವು ಯಾ ಕೊಡು ಮರ್ಯಾದೆಯಿಂದ. ನೋಡಿ ಇಲ್ಲಿ ಬರೀ ಲಿಪ್ ಬಾಮ್ ಇದು. ನೀವು ಅದು ಎಷ್ಟು ನೋಡಿ, ಟೂ ಸಿಕ್ಸ್ಟಿ ರುಪೀಸು ಇದೊಂದು, ಓಕೆನಾ? ಇದೇನಿದು? ಏನೋ ಇದು?
ವ್ಯಾಕ್ಸ್.
ವ್ಯಾಕ್ಸು.
ಜೆಲ್.
ಜೆಲ್ಲ. ಎಷ್ಟಿದು?
One twenty.
ನೂರ ಇಪ್ಪತ್ತೈದು ರೂಪಾಯಿ. ಸಾಕಾ?
ಹ್ಞೂ.
ಹಾಂ, ಸಾಕಾ?
ಹ್ಞೂ, ಸಾಕು. ಫೇಸ್ ವಾಶ್ ಎಲ್ಲ
ಬರೀ ರೂಪಾಯಲ್ಲಿ ಮುಗ್ದೋಗಿರೋದು ನನ್ನ ಖರ್ಚು. ಇವ್ರನ್ನ ಕರ್ಕೊಂಡೋಗಿ ಆರುನೂರು ರೂಪಾಯಿ ಖರ್ಚು ಮಾಡ್ಕೊಂಡು ಬಂದೆ ಇವಾಗ.
ನಮ್ಮ ತಿಂದಿದ್ದೀನಾ ಅಮ್ಮ?
ಸುಸ್ತಾಗ್ತೈತೆ ನನಗೆ, ಹೇಳೋಕ್ಕೇನೆ ಸುಸ್ತಾಯ್ತೈತೆ. ಎಪ್ಪತ್ತು ರೂಪಾಯಲ್ಲಿ ಆರುನೂರು ರೂಪಾಯಿಯಲ್ಲಿ ತುಂಬ ತುಂಬ ದುಬಾರಿ ಆಗೋಯ್ತು.
ಅಮ್ಮ, ಅಮ್ಮ.
ತಪ್ಪು ಮಾಡಿಬಿಟ್ಟೆ ಅನ್ನಿಸ್ತು ಆಮೇಲೆ ಕರ್ಕೊಂಡೋಗಿ. ಬೆಳಗ್ಗೆ ಹೋಗ್ಬೇಕಾದ್ರೆ ನಾನೇ ತೊಗೊಂಡೊಟ್ಟೋಗ್ಬಿಟ್ಟಿದ್ರು ಆಗೋಗೋದು, ಏನು ಮಾಡೋಕ್ಕಾಗಲ್ಲ.
ಕರ್ಕೊ.
ಇನ್ನೂರ ಎಪ್ಪತ್ತು ರೂಪಾಯಿದು ಲಿಪ್ ಬಾಮು. ಯಾವುದೋ ಫೇಸ್ ಫೇಸ್ ಕ್ರೀಮ್ ತಂದು ಮಡಿಕೊಂಡವ್ರೆ, ಅದು ನಾನ್ನೂರೈವತ್ತು ರೂಪಾಯಿ. ಒಂದು ಒಂದೂವರೆ ಸಾವಿರ ಕೊಟ್ಟು ಫೇಸ್ ವಾಶ್ ತಂದು ಮಾಡಿಕೊಂಡವ್ರೆ.
ಸಾವಿರ.
ಹಾಂ, ಆಮೇಲೆ ಇನ್ನೇನು ಸೀರಮ್ ತಂದು ಮಾಡ್ಕೊಂಡವ್ರೆ.
ಏನು? ಇಲ್ಲ, ಏನು ಸಿರಮ್? ನಿಮ್ಮ ಅಪ್ಪ ತಂದು ಕೊಟ್ಟಿದ್ದಾರೆ ಸಿರಮ್ನ.
ಏನೋ ಆಗ್ತಿದೆ. ನಮ್ಮಪ್ಪ ಯಾಕೆ ತಂದು ಕೊಡ್ತಾನೆ, ನಿಮ್ಮಪ್ಪ ತಂದು ಕೊಡ್ತಾನಾ?
ಹಾಂ, ನಾನು ತಾನೇ.
ಹಾಂ, ನೀನಾದರೆ
ನನ್ನ ದುಡ್ಡು ನಾನು ತಗೋವಾ.
ನೋಡಿ ಎಷ್ಟು ಖರ್ಚು ಮಾಡ್ತಾರೆ ಅಂತ. ನಾನೇ ಹಾಕಲ್ಲ ಏನೂ.
ಎಂಥ ಗಂಡ, ಎಂಥ ಹೆಂಡ್ತಿ. ನಾನು ಖರ್ಚು ಮಾಡಬೇಕು ಲೆಕ್ಕ, ಅವ್ರು ಖರ್ಚು ಮಾಡ್ತಾರೆ. ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.